ಎಡಕುರಿ ಬ್ರಿಡ್ಜು.
ಒಂದು ಯಾರಿಗೆ ಏನ್ ಮಾಡಿಲ್ಲ ಅಂತಕ್ಕಂಥದ್ದು ನನ್ನ ಹತ್ರ ಬಂದ್ರೆ, ಈ ಬೇಡ, ಈ ಸಂದರ್ಭದಲ್ಲಿ ನಾನು ಏನ್ ಮಾಡಿದೀನಿ ಅಂತ ಹೇಳ್ತೀನಿ. ಯಾಕಂದ್ರೆ ಕೆಲವರು ತಿಳುವಳಿಕೆ ಇಲ್ದೆ ನಮ್ದು. ಈಗ ಕೆಲವರು ಒಂದ್ ನಿಮಿಷ ರೀ, ಕೆಲವರು ಹೇಳ್ತಾರೆ, ಏ ಈಗ ಈಗ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರಪ್ಪ ನನ್ಗೇನು ಮಾಡೋಕ್ಕಾಗಲ್ಲ ಅಂತ. ಲಾಸ್ಟ್ ಟೈಮ್ ಬಿಜೆಪಿ ಸರ್ಕಾರ ಇತ್ತಲ್ವಾ? 8 ಕೋಟಿ ರೂಪಾಯಿದು ಪಾಳ್ಯದಲ್ಲಿ ಹೆಂಗೆ ಹಾಸ್ಪಿಟ್ಲ್ ಬಂತು? ದೊಡ್ಡನವಾಡಿಗೆ 8 ಕೋಟಿ ರೂಪಾಯಿ ಹಾಸ್ಪಿಟ್ಲ್ ಹೆಂಗೆ ಬಂತು? 13 ಕೋಟಿ ಮಹೇಶ್ವರ ಬೆಟ್ಟಿಗೆ ಹಾಸ್ಪಿಟ್ಲ್ ಹೆಂಗೆ ಬಂತು? ಹೆಂಗ್ ಬರ್ತೀವೆಲ್ಲ? ಇನ್ನು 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 ಕೊಡ್ತೀವಿ ಪಟ್ಟಿನ, ಅದು ಈ ಟೈಮ್ ಅಲ್ಲ ಅದು. ಹಾಗಾಗಿ ತಿಳುವಳಿಕೆ ಇಲ್ದಿರೋರು ಹೇಳ್ಬೇಕಷ್ಟೇ.
ಮಹದೇಶ್ವರ ಪ್ರಾಧಿಕಾರ ಆಗಿದ್ದು ಅವ್ರ ಪೀರಿಯಡ್ ಅಲ್ವಾ? ಪ್ರಾಧಿಕಾರ ಆಗಿ ಓವರ್ ಆಲ್ ಡೆವಲಪ್ಮೆಂಟ್ ಮಾಡಿ, ಮಹದೇಶ್ವರದ್ದು 100 ಅಡಿ ಮಹದೇಶ್ವರನ ಪ್ರತಿಮೆ ಮಾಡಿ, ಸೊ ಎಲ್ಲ ಪಿಲಿಗ್ರಿಮೇಜ್.
ಯಾರ್ ಮಾಡ್ತರು? ಮಾದೇವ ಪ್ರಸಾದ್ ನಾವೆಲ್ಲ ಸೇರ್ಕೊಂಡ್ ಮಾಡಿದ್ದದು.
ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ.
ನೋಡೋಣ ಬಿಡಪ್ಪ, ಅದು ಫಿಲಪ್ ಆಗ್ಬೇಕು. ನಾನು ನಿಂತಾರೆ ನನಗೂ ಆಸೆ.
ನೋಡುವಂತಂದ್ರೆ ಆಗೋದಿಲ್ಲ. ಅವಕಾಶ ಮಾಡ್ಕೊಡ್ಬೇಕು.
ಬಿಡಿ, ಆ ವಿಚಾರ ಬೇಡ, ಆ ವಿಚಾರ ಬೇಡ. ಡೆವಲಪ್ಮೆಂಟ್ ಬಗ್ಗೆ ಮಾತ್ರ ಬೇಡ ಬಿಡಿ.
ಈಗ ಅಧಿಕಾರ ಇರ್ಲಿ, ಅಧಿಕಾರ ಇರ್ಲಿ, ಇಲ್ದೇ ಇರ್ಲಿ, ನರೇಂದ್ರ ಅವರು ಜನರ ಪರವಾಗಿ ಕೆಲಸ
ಅದು ಬೇರೆ ಬಿಡಿ, ಎಲ್ಲಿ ಇದ್ದರೆ ನಮ್ಗೆ ಕೆಲಸ ಆಗ್ಬೇಕು, ಕೆಲಸ ಆಗ್ತದೆ ಬಿಡಿ. ಕೆಲಸ ಆದ್ರೆ ಸಂತೋಷ ನಮ್ಗೆ. ಕೆಲಸ ಆಗ್ಬೇಕು ಅಷ್ಟೇ ನಮ್ಗೆ.
ಹಾಗೆ ಸರ್, ಇನ್ನೊಂದು ಕೊಟ್ಟಿದ್ರು ಸಾಹೇಬರು.
ಆ?
ನಮ್ಮ ಸರಗೂರು ಏತ ನೀರಾವರಿ ಅಂತ ಕೊಟ್ಟಿದ್ರು.
ಅದು ಸೇರಿಸಿದ್ನಪ್ಪ. ಇದೆ ಅದು.
ಇದು ಪ್ರೆಸ್ ಮೀಟು ಸರ್, ಇರಿ ಸರ್, ಇರಿ.
ನಮ್ಮ ಇದೆಲ್ಲ
ಈಗ ನಾವು ಕ್ಯಾಬಿನೆಟ್ ಅಲ್ಲಿ ಈ ಭಾಗಕ್ಕೆ ಹೆಚ್ಚು ಅನುಕೂಲ ಆಗಲಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ನನಗೆ ನಾನು ಅರ್ಥ ಮಾಡ್ಕೊಂಡ್ರೆ ಹೆಚ್ಚು ಅನುಕೂಲ ಆಗುತ್ತೆ. ಮಿನಿ ವಿಧಾನಸೌಧ ಮಾಡಬೇಕು.
ಮಿನಿ ವಿಧಾನಸೌಧ ಆಗ್ಬೇಕು, ಆಮೇಲೆ
ಮಿನಿ ವಿಧಾನಸೌಧ ಮಾಡ್ತಾರೆ.
ಆಗ್ಬೇಕು, ಹಾಸ್ಪಿಟಲ್ ಆಗ್ಬೇಕು, ಕೋರ್ಟ್ ಬಿಲ್ಡಿಂಗ್ ಆಗ್ಬೇಕು, ಬಸ್ ಸ್ಟ್ಯಾಂಡ್ ಆಗ್ಬೇಕು.
ಆಮೇಲೆ ಬಸ್ ಸ್ಟ್ಯಾಂಡ್ ಆಗ್ಬೇಕು. ಬಸ್ ಡಿಪೋ ಆಗಬೇಕು.
ಬೇಕಾದಷ್ಟು ಕೆಲ್ಸ ಕೊಡ್ತಾರೆ. ಡಿಪೋಗೆ
ಇವೆಲ್ಲ ಚರ್ಚೆ ಮಾಡಿದ್ದೀವಿ. ಕುಡಿ ನೀರಿಂದ ಹಿಡಿದು UGDಯಿಂದ ಹಿಡಿದು ಎವ್ರಿಥಿಂಗ್ ಡಿಸ್ಕಸ್. ಎಡಕುರಿಯ ಬ್ರಿಡ್ಜ್ ಯಾಕೆ ಮಾಡಿದ್ರು ಅಂದ್ರೆ, ಇವರು ಬ್ರಿಡ್ಜ್ ಇದ್ದಿ ಅಂತಾಗೂ ಒಟ್ಕೊಳ್ಳಿಲ್ಲ,
ಆಯ್ತು ಸರ್.
ಕಾರಣ ಮಾತಾಡಿ.
ಬ್ರಿಡ್ಜ್ ಆದಾಗ ಒಪ್ಕೊಳ್ಳಿಲ್ಲ, ಆಮೇಲೆ ಕೂಡ.
ಈಗಲೂ ನಾಳೆಗೂ ಕೊಡಲ್ಲ.
ಆದ್ರೆ ಅಲ್ಲಿ ಹೆಣ್ಣು ಗಂಡು ಕೊಟ್ಟು ಮದುವೆನೇ ಮಾಡ್ತಾರೆ. ಕೊನೆ ಪಕ್ಷ ಮದುವೆನಾರ ಮಾಡ್ತಾರೆ ಅಂತ.
ಅದೇ ಹೇಳ್ತಿದ್ದೆ ಅವನು, ಸಾರ್ ಬಂದ್ ನಮ್ ನೋಡಿದ ಏನ್ ಕೊಡಲ್ಲ ಅಂತಾರ ಸರ್, ಮತ್ತೆ ನಮ್ಮ ಹತ್ರ ತಗೊಂಡು ಹೋಗ್ತು ಬರದಿಲ್ಲ ಹೆಣ್ಣು ಅಂತೀರ.
ಅದೇ ಅದೇ ಸರ್.
ಈಗ ಅವ್ರವ್ರು ಹ್ಯಾಪಿ ಆಗಿರ್ಲಿ.